ಇದೀಗ ದಸರಾ ಸರಣಿ ರಜೆ, ಹೀಗಾಗಿ ಕೋವಿಡ್ ಆತಂಕದಿಂದ ತುಸು ದೂರವಾಗಿದ್ದೇವೆ ಎನ್ನುವ ವಿಶ್ವಾಸದೊಂದಿಗೆ ಈಗ ಎಲ್ಲೆಡೆ ಪ್ರವಾಸಿಗರು ದಂಡು ದಂಡಾಗಿ ಆಗಮಿಸುತ್ತಿದ್ದು, ತಮ್ಮೊಂದಿಗೆ ಪ್ರಿಯ ಪ್ರಾಣಿಗಳನ್ನ ಪ್ರವಾಸಕ್ಕೆ ಕರೆತರುತ್ತಿದ್ದಾರೆ. ಗೋಕರ್ಣದಲ್ಲಿ ಕೆಲ ಪ್ರವಾಸಿಗರು ತಮ್ಮ ಸಾಕು ನಾಯಿ ಮತ್ತು ಬೆಕ್ಕುಗಳ ಸಮೇತ ಪ್ರವಾಸಕ್ಕೆ ಬಂದಿರುವುದು ಕಂಡುಬಂದಿದೆ. ರಜೆ ಬಂದ್ರೆ ಸಾಕಪ್ಪ, ಕೆಲಸದ ಒತ್ತಡದಿಂದ ಮುಕ್ತಿ ಹೊಂದಿ ಎಲ್ಲಾದ್ರೂ ಹಾಯಾಗಿ ತಿರುಗಾಡಿ ಬಂದು ಬಿಡೋಣ ಎಂದುಕೊಳ್ಳೋದು ಸಹಜ. ಇದರಿಂದಾಗಿ ನಿತ್ಯ ನಮ್ಮ ಜೊತೆ ಇರುವ ಸಾಕು ಪ್ರಾಣಿಗೆ ಮನೆಯೇ ಗತಿ. ಆದ್ರೆ ಕಳೆದೆರಡು ದಿನಗಳಿಂದ ಗೋಕರ್ಣಕ್ಕೆ ಪ್ರವಾಸಿಗರು ಅಧಿಕ ಸಂಖ್ಯೆಯಲ್ಲಿ ಆಗಮಿಸಿದ್ದು, ಹಲವರು ತಮ್ಮ ಸಾಕು ಪ್ರಾಣಿ ಬೆಕ್ಕು ನಾಯಿಗಳನ್ನ ಜೊತೆಯಲ್ಲಿ ತಂದಿದ್ದಾರೆ. ಎಲ್ಲಾ ಪ್ರವಾಸಿ ತಾಣಗಳಿಗೆ ತಮ್ಮೊಂದಿಗೆ ತೆಗೆದುಕೊಂಡು ಹೋಗಿ ಪ್ರಾಣಿಗಳಿಗೂ ಪ್ರವಾಸ ಮಾಡುತ್ತಿರೋದು ವಿಶೇಷವಾಗಿದೆ. ಬೆಂಗಳೂರಿನ ಪ್ರವಾಸಿಯೊಬ್ಬ ತನ್ನ ಮುದ್ದು ಬೆಕ್ಕನ್ನ ತಂದಿದ್ದು, ಇದಕ್ಕಾಗಿ ವಿಶೇಷ ಚೀಲದಲ್ಲಿ ಹಾಕಿಕೊಂಡು ತಿರುಗಾಡುತ್ತಿರೋದು ಎಲ್ಲರ ಗಮನ ಸೆಳೆಯುತ್ತಿದ್ರೆ, ಮತ್ತೊಬ್ಬ ಪ್ರವಾಸಿಗ ವಿಶಿಷ್ಟ ಜಾತಿ ನಾಯಿಯನ್ನ ಕರೆದುಕೊಂಡು ತಿರುಗಾಡುತ್ತಾ ತಿನಿಸು ನೀಡ್ತಿದ್ದಾರೆ. ಹೀಗೆ ಹಲವರು ತಮ್ಮ ಸಾಕು ಪ್ರಾಣಿ ಜೊತೆ ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ನೀಡಿ ಅವುಗಳಿಗೂ ಹೊಸ ಅನುಭವ ನೀಡ್ತಿದ್ದಾರೆ. ಸುಮಾರು ನೂರ ಮೂವತ್ತಾರು ವರ್ಷಗಳ ಇತಿಹಾಸ ಹೊಂದಿರುವ ಕಲ್ಲಬ್ಬೆ ಗ್ರಾಮದ ಏಕೈಕ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ ಕಟ್ಟಡ ಸುಸಜ್ಜಿತವಾಗಿ ನಿರ್ಮಾಣಗೊಂಡಿದ್ದು, ನಾನಾ ಅಡೆತಡೆಗಳ ನಡುವೆಯೂ ಶಾಲಾಭಿವೃದ್ಧಿ ಸಮಿತಿ ಪ್ರಯತ್ನದಿಂದ ಅಭಿವೃದ್ಧಿ ಪಥವನ್ನ ಕಾಣುತ್ತಿದೆ. ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ನಿರ್ಮಾಣವಾಗಿದ್ದ ಶಾಲೆಗೆ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಹೊಸ ಕಟ್ಟಡ ಮಾಡಿಕೊಡಲಾಗಿತ್ತು. ರಾಮಕೃಷ್ಣ ಹೆಗಡೆ ಅವಧಿಯಲ್ಲಿ ಉದ್ಘಾಟನೆ ಕಂಡಿತ್ತು. ಅದಾಗಿ ಐವತ್ತು ವರ್ಷಕ್ಕೂ ಹೆಚ್ಚು ಕಾಲ ಬಾಳಿಕೆ ಬಂದ ಈ ಕಟ್ಟಡ ಸಂಪೂರ್ಣ ಶಿಥಿಲಾವಸ್ಥೆಗೆ ತಲುಪಿತ್ತು. ಶಾಸಕ ದಿನಕರ್ ಶೆಟ್ಟಿ ವಿಶೇಷ ಮುತುವರ್ಜಿ ವಹಿಸಿ ಶಿಕ್ಷಣ ಇಲಾಖೆ ಜೊತೆ ಚರ್ಚಿಸಿ ಲೋಕೋಪಯೋಗಿ ಇಲಾಖೆಗೆ ಸೂಚಿಸಿ ಇದೀಗ ಸುಸಜ್ಜಿತ ಎರಡು ಕೊಠಡಿಗಳು ತಲೆ ಎತ್ತಿ ನಿಂತಿವೆ. ಶಾಲೆಯ ಹಳೆ ಕಟ್ಟಡ ಎತ್ತರದ ಸ್ಥಳದಲ್ಲಿದ್ದು, ಇಲ್ಲಿ ಚುನಾವಣೆಯ ಎರಡು ಬೂತ್ ಇರುವ ಕಾರಣ ವೃದ್ಧರಿಗೆ ಕಷ್ಟವಾಗುತ್ತದೆ ಎಂದು ಹೊಸ ಕಟ್ಟಡವನ್ನ ರಸ್ತೆಗೆ ತಾಗಿಕೊಂಡಿರುವ ಕೆಳಗಿನ ಪ್ರದೇಶದಲ್ಲಿ ನಿರ್ಮಾಣ ಮಾಡಲಾಗಿದೆ. ಸಂಪೂರ್ಣ ಶಿಥಿಲಗೊಂಡಿರುವ ನಲಿಕಲಿ ಕಟ್ಟಡ ತೆರವು ಮಾಡಬೇಕಿದ್ದು, ಈಗಾಗಲೇ ಅನುಮೋದನೆ ಸಿಕ್ಕಿದೆ. ಅಂಗನವಾಡಿ ಕಟ್ಟಡ ಹಿಂದಿನ ವರ್ಷದ ಮಳೆಗಾಲದಲ್ಲಿ ಕುಸಿದು ಹೋಗಿತ್ತು. ಸದ್ಯ ಅದು ಶಾಲಾ ಕಟ್ಟಡದಲ್ಲಿ ನಡೆಯುತ್ತಿದೆ. ಈ ಬಗ್ಗೆ ಮಾತನಾಡಿದ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಶ್ರೀಪಾದ್ ಹೆಗಡೆ, ಶಾಸಕ ದಿನಕರ್ ಶೆಟ್ಟಿ ಅವರ ಬಳಿ ಶಾಲೆಯ ಉನ್ನತಿ ಬಗ್ಗೆ ಮನವಿ ಮಾಡಿಕೊಂಡಾಗ ತಕ್ಷಣವೇ ಸ್ಪಂದಿಸಿ ಸುಸಜ್ಜಿತ ಕಟ್ಟಡ ನಿರ್ಮಾಣವಾಗುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಈಗಿರುವ ಹೊಸ ಕಟ್ಟಡದ ಮಾಳಿಗೆ ಮೇಲೆ ಇನ್ನೂ ಎರಡು ಕೊಠಡಿಗಳ ಅವಶ್ಯಕತೆ ಇದೆ. ಅದರ ಜೊತೆಗೆ ಅಂಗನವಾಡಿ ಕಟ್ಟಡವೊಂದು ಆಗಬೇಕು. ಶಿಥಿಲಗೊಂಡಿರುವ ಹಳೆ ಕಟ್ಟಡ ಇಂದೋ ನಾಳೆಯೋ ಬೀಳುವ ಸ್ಥಿತಿಯಲ್ಲಿರುವ ಕಾರಣ ಅಲ್ಲಿ ಮಕ್ಕಳನ್ನ ಕೂರಿಸಿ ಪಾಠ ಮಾಡೋದು ಅಪಾಯಕಾರಿ. ಏಳನೇ ತರಗತಿಯವರೆಗೆ ಇರೋದ್ರಿಂದ ಈಗ ನಿರ್ಮಾಣವಾದ ಎರಡು ನೂತನ ಕೊಠಡಿಗಳು ಎಲ್ಲಾ ಮಕ್ಕಳಿಗೆ ಸಾಲೋದಿಲ್ಲ ಎಂದು ಹೇಳಿದ್ರು.
ಈ ಶಾಲೆಯ ಕಟ್ಟಡಗಳು ಬಹುತೇಕ ಶಿಥಿಲವಾಗಿದ್ದು, ಈಗ ನೂತನವಾಗಿ ಮಾನ್ಯ ನಮ್ಮ ಶಾಸಕರ ಹಾಗೂ ಲೋಕೋಪಯೋಗಿ ಇಲಾಖೆಯ ಇವರೆಲ್ಲರ ಸಹಕಾರದಿಂದ ಎರಡು ಕೊಠಡಿಯ ಒಂದು ಸುಸಜ್ಜಿತವಾದ ಕಟ್ಟಡ ನಿರ್ಮಾಣ ಆಗಿದೆ. ಸದ್ಯದಲ್ಲೇ ಅದರ ಉದ್ಘಾಟನೆ ಕೂಡ ನಡೆಯಲಿಕ್ಕಿದೆ. ಅಲ್ಲದೆ ನಮ್ಮ ಶಾಲೆಯ ಮುಖ್ಯ ದ್ವಾರವನ್ನು ಕೂಡ ಲೋಕೋಪಯೋಗಿ ಇಲಾಖೆಯವರು ಶಾಸಕರ ಸೂಚನೆಯ ಮೇರೆಗೆ ನಿರ್ಮಿಸಿಕೊಟ್ಟಿದ್ದಾರೆ. ಕೆಲಸ ಇನ್ನೊಂದು ಸ್ವಲ್ಪ ಕೆಲಸ ಆದ ನಂತರದಲ್ಲಿ ಈ ಒಂದು ಕಟ್ಟಡದ ಉದ್ಘಾಟನೆಯನ್ನ ಮಾನ್ಯ ಶಾಸಕರ ಅಮೃತ ಹಸ್ತದಿಂದ ನೆರವೇರಿಸಲಿಕ್ಕಿದ್ದೇವೆ. ಅಲ್ಲದೆ ಅತ್ಯಂತ ಜರೂರಾಗಿ ನಮಗೆ ಈ ಒಂದು ಕಟ್ಟಡದ ಮೇಲ್ಭಾಗದಲ್ಲಿ ಇನ್ನು ಎರಡು ಕೋಣೆಯ ಕಟ್ಟಡಗಳು ಆಗಬೇಕಾಗಿದ್ದು, ಈಗಾಗಲೇ ಅದನ್ನ ಮಾನ್ಯ ಶಾಸಕರಲ್ಲಿ ವಿನಂತಿಯನ್ನ ಮಾಡಿದ್ದೇವೆ. ಅದಕ್ಕೆ ಶಾಸಕರು ಕೂಡ ಒಪ್ಪಿದ್ದಾರೆ. ಮುಂದಿನ ದಿನಗಳಲ್ಲಿ ಆದಷ್ಟು ಶೀಘ್ರವಾಗಿ ಇದಕ್ಕೆ ನಮ್ಮ ಈ ಒಂದು ಕೊಠಡಿಯ ಮೇಲ್ಭಾಗದಲ್ಲಿ ಎರಡು ಕೊಠಡಿಯ ಒಂದು ಕಟ್ಟಡ ಹಾಗೂ ಅಂಗನವಾಡಿ ಅತಿ ಜರೂರಾಗಿ ಆಗಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ.
ಗ್ರಾಮ ಪಂಚಾಯಿತಿ ಸದಸ್ಯ ರವಿ ಹೆಗಡೆ ಪ್ರತಿಕ್ರಿಯಿಸಿ, ಎತ್ತರದ ಸ್ಥಳದಲ್ಲಿರುವ ಶಾಲೆಯ ಹಳೆ ಕಟ್ಟಡ ಶಿಥಿಲಾವಸ್ಥೆಯಲ್ಲಿದ್ದು ಅದನ್ನ ತೆರವು ಮಾಡಿ ಆ ಸ್ಥಳವನ್ನ ಕೆಳಗಿರುವ ನೂತನ ಕಟ್ಟಡದ ಮಟ್ಟಕ್ಕೆ ತಗ್ಗಿಸಿದ್ರೆ ಅಲ್ಲಿನ ಜಾಗದಲ್ಲಿ ಉತ್ತಮ ಕ್ರೀಡಾಂಗಣ ನಿರ್ಮಿಸಬಹುದು. ಈ ಪ್ರಕ್ರಿಯೆ ನಡೆಯುವ ಪೂರ್ವದಲ್ಲಿ ಇನ್ನೂ ಎರಡು ಹೊಸ ಕೊಠಡಿಗಳು ಮಂಜೂರಾಗಿ ಕಾಮಗಾರಿ ಪೂರ್ತಿಗೊಳ್ಳಬೇಕು ಎಂದರು.
ಇಲ್ಲಿ ಕಟ್ಟಡ ಎಲ್ಲ ಶಿಥಿಲಾವಸ್ಥೆಯಾಗಿ ಎರಡು ಕಟ್ಟಡ ನಿರ್ಮಾಣವಾಗಿದೆ. ಸದ್ಯದಲ್ಲೇ ಅದು ಉದ್ಘಾಟನೆಗೊಳ್ಳಲಿದೆ. ಇನ್ನು ಎರಡು ಕಟ್ಟಡದ ಅವಶ್ಯಕತೆ ಇದೆ ಅಂತ ಹೇಳಿ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹೇಳಿದ್ದಾರೆ. ಶಾಲೆಗೆ ಮುಖ್ಯವಾಗಿ ಒಂದು ಕ್ರೀಡಾಂಗಣದ ಅವಶ್ಯಕತೆ ಇರ್ತದೆ. ನಮ್ಮ ಶಾಲೆಯಲ್ಲಿ ಏನಾಗಿದೆ ಅಂದ್ರೆ ಕ್ರೀಡಾಂಗಣದ ಕೊರತೆ ಇದೆ. ಮಕ್ಕಳಿಗೆ ಅದರ ಅವಶ್ಯಕತೆ ಈಗಿರುವಂತಹ ಶಿಥಿಲಾವಸ್ಥೆ ಕಟ್ಟಡವನ್ನ ನೆಲಸಮ ಮಾಡಿ ಆ ಜಾಗವನ್ನ ತಗ್ಗಿಸುವ ಮೂಲಕ ಅಲ್ಲಿ ಒಂದು ಕ್ರೀಡಾಂಗಣವನ್ನ ಮಾಡಿಕೊಡ್ಲಿಕ್ಕೆ ನಮ್ಮ ಪಂಚಾಯತ್ದಿಂದನೂ ನಾವು ಪ್ರಯತ್ನ ಮಾಡ್ತೇವೆ. ಅದೇ ರೀತಿ ನಾವು ಶಾಸಕರ ಗಮನಕ್ಕೂ ತರ್ತೇವೆ. ಒಂದು ಒಳ್ಳೆಯ ಕ್ರೀಡಾಂಗಣ ಮಕ್ಕಳ ಸಾಂಸ್ಕೃತಿಕ ಚಟುವಟಿಕೆ ಮತ್ತು ಕ್ರೀಡಾ ಚಟುವಟಿಕೆಗೆ ಅವಶ್ಯಕತೆ ಇರುವುದರಿಂದ ಅತಿ ಶೀಘ್ರದಲ್ಲಿ ಎರಡು ಕಟ್ಟಡ ಬಂದ್ರೆ ನಮ್ಗೆ ಇದನ್ನೆಲ್ಲ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾವು ವಿನಂತಿ ಮಾಡ್ತೇವೆ.
Nidhi fashion embroidery studio, ಒಂದೇ ಸೂರಿನಡಿ ನಿಮ್ಮ ಬಟ್ಟೆಯ ಎಲ್ಲ ಎಂಬ್ರಾಯ್ಡರಿ ವರ್ಕ್ ಲಭ್ಯ. ನಮ್ಮಲ್ಲಿ ವಿವಿಧ ನಮೂನೆಯ ಎಂಬ್ರಾಯ್ಡರಿ ಡಿಸೈನ್ ಮಾಡಿಕೊಡಲಾಗುವುದು.
ಫ್ಯಾಷನ್ ಡಿಸೈನ್ ಕೋರ್ಸ್ ಮಾಡಿದಂತಹ ಅತ್ಯುತ್ತಮ ಪರಿಣಿತಿ ಹೊಂದಿದ ಟೈಲರ್ರಿಂದ ಆಕರ್ಷಕ ಎಂಬ್ರಾಯ್ಡರಿ ವರ್ಕ್ಸ್ ನಿಮಗೆ ಬೇಕಾದಂತೆ ವಿವಿಧ ವಿನ್ಯಾಸದಲ್ಲಿ ಸಿದ್ಧಪಡಿಸಿಕೊಡಲಾಗುತ್ತದೆ. ಇದರೊಂದಿಗೆ ಆರಿ ಎಂಬ್ರಾಯ್ಡರಿ ವರ್ಕ್ಸ್, ಮಗ್ಗಂ ಎಂಬ್ರಾಯ್ಡರಿ ವರ್ಕ್ಸ್, ಜರ್ದೋಸಿ ಎಂಬ್ರಾಯ್ಡರಿ ವರ್ಕ್ಸ್ ನಿಮಗೆ ಬೇಕಾದ ಯಾವುದೇ ಮಾದರಿಯ ಆಯ್ಕೆ ಸೂಚಿಸಿದಲ್ಲಿ ಅದೇ ರೀತಿಯ ಬ್ಲೌಸ್, ಲೆಹೆಂಗಾ ಡ್ರೆಸ್, ಮದುವೆ ಕಾರ್ಯಕ್ರಮಕ್ಕೆ ತೊಡುವ ಅತ್ಯಾಕರ್ಷಕ ವಿವಿಧ ನಮೂನೆಯ ಎಂಬ್ರಾಯ್ಡರಿ ಬಟ್ಟೆಗಳು, grand pattern, gown, hip belt ಎಲ್ಲವನ್ನ ಅತಿ ಕಡಿಮೆ ದರದಲ್ಲಿ ನಾವೇ ಸಿದ್ಧಪಡಿಸಿಕೊಡುತ್ತೇವೆ. ಮುನ್ನೂರ ಅರವತ್ತೈದು ದಿನಗಳಲ್ಲೂ ಹೊಸ ಹೊಸ ಆಫರ್ಗಳು ನಿಮಗಾಗಿ. ಅತ್ಯುತ್ತಮ ಹೊಸ ವಿನ್ಯಾಸದ ಎಂಬ್ರಾಯ್ಡರಿ ವರ್ಕ್ಸ್ಗಳು ಮುನ್ನೂರ ಐವತ್ತು ರೂಪಾಯಿ ದರದಿಂದ ಪ್ರಾರಂಭ. ನಿಮಗಾಗಿ ನಿಮ್ಮ ಆಯ್ಕೆಯ ಎಂಬ್ರಾಯ್ಡರಿ ವರ್ಕ್ಸ್ಗಾಗಿ ಇಂದೇ ಭೇಟಿ ನೀಡಿ Nidhi Fashion Embroidery Studio, shop number four seventy eight bar seven, Radha Complex, Civil Court Road, ಮೊದಲನೇ ಮಹಡಿ, ನಮನ್ ಬೇಕರಿ ಹತ್ತಿರ, ಕಾರವಾರ.